ಅಲ್ಲ, ಭಗವಂತ ಅವತಾರ ಮಾಡಬೇಕು ಯಾಕೆ? ಇವೆಲ್ಲವನ್ನೂ ತಾನಿದ್ದ ಸ್ಥಾನದಿಂದಲೇ ಮಾಡುವ ಸರ್ವಸಾಮರ್ಥ್ಯ ಭಗವಂತನಿಗಿದೆ. ಇಲ್ಲಿ ಬಂದು ಮಾಡಿದ್ಯಾಕೆ ಅಂತ ಒಂದು ಪ್ರಶ್ನೆ ಬಂದ್ರೆ, ದೇವಕಿ ವಸುದೇವರು ಭಗವಂತನನ್ನೇ ಮಗನನ್ನಾಗಿ ಪಡಿಬೇಕು ಅಂತ ತಪಸ್ಸು ಮಾಡಿದ್ದಾರೆ. ನಮ್ಮ ಹುಟ್ಟಿಗೂ ದೇವರ ಹುಟ್ಟಿಗೂ ಏನ್ ವ್ಯತ್ಯಾಸ? ಹೇಗಿದ್ದಾನೆ ಭಗವಂತ? ತಂ ಅದ್ಭುತಂ ಬಾಲಕಂ ಅಂಬುಜೇಕ್ಷಣಂ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio subscribe ಮಾಡಿ ಪ್ಲೀಸ್.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. Heggadde Studio ವಾಹಿನಿಯ ಸಮಸ್ತ ಅಧ್ಯಾತ್ಮ ಬಂಧುಗಳಿಗೆ ಆತ್ಮೀಯವಾಗಿರತಕ್ಕಂತಹ ಸ್ವಾಗತವನ್ನು ಕೋರುತ್ತಾ ಶ್ರೀಕೃಷ್ಣ ಪರಮಾತ್ಮನ ವಿಶೇಷ ಲೀಲೆಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಭಗವಂತ ತಾನು ಸರ್ವಸಮರ್ಥ, ಸರ್ವತ್ರ ವ್ಯಾಪ್ತ. ಹೀಗಿದ್ರೂ ಯಾಕೆ ತಾನು ದಶಾವತಾರವನ್ನ ಸ್ವೀಕಾರ ಮಾಡಬೇಕಾಗಿತ್ತು? ಅನೇಕ ಅವತಾರಗಳನ್ನು ಭಗವಂತ ಯಾತಕ್ಕೋಸ್ಕರವಾಗಿ ಸ್ವೀಕರಿಸಿದ? ಅನೇಕ ಅವತಾರವನ್ನು ಸ್ವೀಕರಿಸಿ ತಾನು ಮಾಡಿದ್ದಾದರೂ ಏನು ಅಂಥೇಳಿ ಒಂದು ಪ್ರಶ್ನೆ ಬರಬಹುದು. ಅದರಲ್ಲೂ ಪ್ರಧಾನವಾಗಿ ಶ್ರೀಕೃಷ್ಣ ಅವತಾರ ಮಾಡೋದಕ್ಕೆ ಕಾರಣ ತಾನೇ ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ. ಯಾವಾಗ ಧರ್ಮದ ಅವನತಿ ಉಂಟಾಗುತ್ತೋ, ಎಲ್ಲಿ ತನ್ನ ಭಕ್ತರಿಗೆ ಕೇಡುಂಟಾಗುತ್ತೋ ಆ ಎಲ್ಲ ತನ್ನ ಭಕ್ತರನ್ನ ಉದ್ಧರಿಸುವುದಕ್ಕೋಸ್ಕರವಾಗಿ ಮತ್ತು ಎಲ್ಲ ಆ ದುಷ್ಟರನ್ನ ಸಂಹರಿಸುವುದಕ್ಕೋಸ್ಕರವಾಗಿ ನಾನು ಅವತರಿಸ್ತೇನೆ ಅಂತ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಅಲ್ಲ, ಭಗವಂತ ಅವತಾರ ಮಾಡಬೇಕು ಯಾಕೆ? ಸರ್ವಸಮರ್ಥನಾಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ತಾನು ಎಲ್ಲಿದ್ದಾನೋ ಅಲ್ಲಿಂದಲೇ ಒಮ್ಮೆ ದುಷ್ಟರ ಸಂಹಾರ ಆಗಲಿ ಅಂತ ಹೀಗೆ ಚಿಂತಿಸಿದ್ರೆ ಸಾಕಾಗಿತ್ತು. ಕಂಸ, ಜರಾಸಂಧ, ದುರ್ಯೋಧನ ಮೊದಲಾಗಿರ್ತಕ್ಕಂತಹ ಅನೇಕ ಅಸುರರ ಸಂಹಾರ ಆಗುತ್ತಾ ಇತ್ತು.
ಹೀಗಿದ್ರೂ ಕೂಡ ಭಗವಂತ ತಾನು ಭೂಮಿಯಲ್ಲಿ ಅವತರಿಸಿ ಇವರೆಲ್ಲರನ್ನು ತಾನು ಸಂಹಾರ ಮಾಡೋದಕ್ಕೆ ಮತ್ತು ಸಂಹಾರ ಮಾಡಿಸುವುದಕ್ಕೆ ಕಾರಣ ಏನು ಅಂತ ಹೇಳಿ ಪ್ರಶ್ನೆ ಬಂದರೆ ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ಭಗವಂತ ಸರ್ವಸಮರ್ಥ ಹೌದು, ಭಗವಂತ ಸರ್ವತ್ರ ವ್ಯಾಪ್ತ ಹೌದು, ಆದರೆ ಭಗವಂತ ತಾನು ಈ ಭೂಮಿಯಲ್ಲಿ ಅವತರಿಸೋದಕ್ಕೆ ಕಾರಣ ಎಲ್ಲ ತನ್ನ ಭಕ್ತರನ್ನ ಜಗತ್ತಿಗೆ ತೋರಿಸಿಕೊಡೋದಕ್ಕೋಸ್ಕರವಾಗಿ. ವಸ್ತುತಸ್ತು ಭಕ್ತರು ಹೇಗಿರ್ತಾರೆ, ಭಕ್ತರ ಲಕ್ಷಣ ಹೇಗಿರುತ್ತೆ, ಯಾರು ತನ್ನ ಭಕ್ತರು, ಯಾರು ತನ್ನ ಅನುಗ್ರಹವನ್ನು ಪಡಿತಕ್ಕಂಥವರು ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಡಬೇಕಾಗಿದೆ. ಅದಕ್ಕೋಸ್ಕರವಾಗಿಯೇ ತಾನು ಅವತರಿಸಿ ಮಮ ಪ್ರಾಣಾಹಿ ಪಾಂಡವಾಹ ಅಂತ ಪಾಂಡವರ ಆ ಭಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟ. ಅಕ್ರೂರರು, ಕ್ರೂರತೆಯೇ ಇಲ್ಲದಂತಹ ಮಹಾಭಕ್ತರಾದರು, ಅವರನ್ನ ಜಗತ್ತಿಗೆ ಪರಿಚಯಿಸಿಕೊಟ್ಟ. ಉದ್ಧವರು, ಉದ್ಧವರ ಸಾಮರ್ಥ್ಯ ಎಂಥದ್ದು, ಎಂತಹ ಭಕ್ತರು ಉದ್ಧವರು. ಭಗವಂತನಿಂದ ಎರಡು ಬಾರಿ ಜ್ಞಾನ, ಒಂದು ಭಗವಂತನಿಂದ ಎರಡು ಬಾರಿ ಜ್ಞಾನೋಪದೇಶವನ್ನು ಪಡೆದಂತಹ ಮಹನೀಯರು ಇಂತಹ ಉದ್ಧವರು, ಇವರನ್ನು ಜಗತ್ತಿಗೆ ತೋರಿಸಿಕೊಡಬೇಕಾಯಿತು. ಕುಂತಿದೇವಿಯ ಭಕ್ತಿ ಎಂಥದ್ದು ಅಂತ ಜಗತ್ತಿಗೆ ತೋರಿಸಿಕೊಡಬೇಕಾಗಿತ್ತು. ಆದ್ದರಿಂದ ಪರಮಾತ್ಮ ಅವತರಿಸಿದ. ಅಷ್ಟೇ ಅಲ್ಲ, ದುಷ್ಟರ ಸ್ವಭಾವ ಎಂಥದ್ದು ಅಂತ ಜಗತ್ತಿಗೆ ತೋರಿಸಿಕೊಡಬೇಕಾಗಿದೆ. ದುರ್ಯೋಧನ, ಜರಾಸಂಧ, ಕಂಸ, ನರಕಾಸುರ ಮೊದಲಾಗಿರತಕ್ಕಂತಹ ಮಹಾಮಹಾ ದೈತ್ಯರು ಅವರು ಹೇಗೆ ಧರ್ಮದ ಅವನತಿಯನ್ನು ಉಂಟು ಮಾಡ್ತಕ್ಕಂಥವರು, ಸಜ್ಜನರಿಗೆ ಪೀಡೆಯನ್ನು ಕೊಡ್ತಕ್ಕಂಥವರು ಅನ್ನೋದನ್ನು ಜಗತ್ತಿಗೆ ತೋರಿಸಿಕೊಡುವ ಉದ್ದೇಶದಿಂದ ಭಗವಂತ ಅವತರಿಸಿದ್ದಾನೆ. ನೋಡಿ, ಅವನು ಅಲ್ಲಿ ತನ್ನ ವೈಕುಂಠಾದಿ ಮಂದಿರಗಳಲ್ಲೇ ಈ ಕಾರ್ಯವನ್ನು ಇದ್ದು ಮಾಡಬಹುದಾಗಿತ್ತು, ಇಲ್ಲಿ ಬಂದು ಮಾಡಿದ್ಯಾಕೆ ಅಂತ ಒಂದು ಪ್ರಶ್ನೆ ಬಂದ್ರೆ, ಇವೆಲ್ಲವನ್ನೂ ತಾನಿದ್ದ ಸ್ಥಾನದಿಂದಲೇ ಮಾಡುವ ಸರ್ವಸಾಮರ್ಥ್ಯ ಭಗವಂತನಿಗಿದೆ. ಆದರೆ ಆ ವೈಕುಂಠಾದಿ ಮಂದಿರಗಳಲ್ಲಿ ಇದ್ದುಕೊಂಡೇ ಈ ಕಾರ್ಯವನ್ನ ಮಾಡಿದ್ರೆ ಭಗವಂತನೇ ಮಾಡಿದ್ದು ಅಂತ ಯಾರಿಗೂ ಇದರ ಅರ್ಥ ವಿವೇಚನೆ ಬರ್ತಾ ಇರಲಿಲ್ಲ. ಭಗವಂತನೇ ಮಾಡಿದ್ದು, ಭಗವಂತನಿಂದಲೇ ಈ ಕಾರ್ಯವು ಆದದ್ದು ಅನ್ನೋದು ಜಗತ್ತಿನಲ್ಲಿ ತಿಳಿತಾ ಇರಲಿಲ್ಲ. ಆದ್ದರಿಂದ ಭಗವಂತ ತಾನು ಜಗತ್ತಿಗೆ ತಿಳಿಸಿಕೊಡಬೇಕಾಗಿದೆ. ಸಜ್ಜನರ ಉದ್ಧಾರವನ್ನು ಮಾಡಿ ದುಷ್ಟರ ಒಂದು ಸಂಹಾರವನ್ನು ಮಾಡುವುದರ ಮೂಲಕವಾಗಿ ಅವತಾರ ಮಾಡ್ತಾ ಇದ್ದಾನೆ. ದೇವಕಿ ವಸುದೇವರು ಸಾವಿರಾರು ವರ್ಷಗಳ ಕಾಲ ಭಗವಂತನನ್ನೇ ಮಗನನ್ನಾಗಿ ಪಡಿಬೇಕು ಅಂತ ಹೇಳಿ ತಪಸ್ಸನ್ನು ಆಚರಣೆ ಮಾಡಿದ್ದಾರೆ. ಅದಕ್ಕೋಸ್ಕರ ಭಗವಂತ ಅವರಿಗೆ ಅನುಗ್ರಹಿಸೋದಕ್ಕೋಸ್ಕರವಾಗಿಯೂ ಅವತಾರ ಮಾಡ್ತಾ ಇದ್ದಾನೆ. ನೋಡಿ, ಅವತಾರ ಮಾಡೋದಕ್ಕೆ ಇದು ಒಂದು ಕಾರಣ. ಏನು? ದೇವಕಿ ವಸುದೇವರು ಭಗವಂತನನ್ನೇ ಮಗನನ್ನಾಗಿ ಪಡಿಬೇಕು ಅಂತ ತಪಸ್ಸು ಮಾಡಿದ್ದಾರೆ. ಆ ತಪಸ್ಸಿಗೆ ಒಲಿದು ಭಗವಂತ ತಾನು ಅವತರಿಸ್ತಾ ಇದ್ದಾನೆ. ಹೇಗೆ ಅವತಾರ ಮಾಡ್ತಾ ಇದ್ದಾನೆ? ನಮ್ಮಂತೆ ಅಲ್ಲ. ನಾವೆಲ್ಲ ತಾಯಿಯ ಗರ್ಭಚೀಲದಲ್ಲಿ 9 ಮಾಸಗಳ ಪರ್ಯಂತ ಮಾಂಸ, ಮೇಧಸ್ಸು ಮತ್ತು ನೆತ್ತರುಗಳ ಮಧ್ಯದಲ್ಲಿ ಸಂಕುಚಿತವಾದಂತಹ ಪ್ರದೇಶದಲ್ಲಿ ದುಃಖವನ್ನ ಅನುಭವಿಸಿ ಹುಟ್ಟತಕ್ಕಂಥವ್ರು. ಆದರೆ ಭಗವಂತ ನಮ್ಮಂತೆ ತಾಯಿಯ ಗರ್ಭದಲ್ಲಿ 9 ಮಾಸಗಳ ಪರ್ಯಂತ ದುಃಖಪಟ್ಟು ಅವತರಿಸುವವನಲ್ಲ.
ಅವನು ಕೇವಲ ಪ್ರಕಟನಾಗ್ತಕ್ಕಂಥವನು ಅಂತ. ದೇವರ ಹುಟ್ಟು ಅಂದ್ರೆ ಅದು ಅವನ ಅವತಾರ ಅಂತ. ನಮ್ಮ ಹುಟ್ಟಿಗೂ ದೇವರ ಹುಟ್ಟಿಗೂ ಏನ್ ವ್ಯತ್ಯಾಸ? ದೇವರು ಹುಟ್ಟೋದು ಅಂದ್ರೆ ಅವತರಿಸುವುದು ಅಂತ ಅರ್ಥ. ಅಂದ್ರೆ ಪ್ರಕಟನಾಗ್ತಕ್ಕಂಥದ್ದು, ಲೋಕದಲ್ಲಿ ಕಾಣಿಸಿಕೊಳ್ತಕ್ಕಂಥದ್ದು, ಅದನ್ನೇ ಅವತಾರ ಅಂತ ಹೇಳಿದ್ದಾರೆ. ನಮ್ಮ ಹುಟ್ಟಿಗೂ ಭಗವಂತನ ಹುಟ್ಟಿಗೂ ವ್ಯತ್ಯಾಸ ಇದೆ. ಭಗವಂತನ ಹುಟ್ಟು ಅಂದ್ರೆ ಅವನು ಅವತರಿಸೋದು ಅಂತ ಅರ್ಥ. ನಾವು ಹಾಗಲ್ಲ, ಹುಟ್ಟಿದ ಮೇಲೆ ಒಂದೊಂದೇ ಅವತಾರ ಅಂತ ಅರ್ಥ. ಹೀಗೆ ನಮ್ಮ ಹುಟ್ಟಿಗೂ ಭಗವಂತನ ಹುಟ್ಟಿಗೂ ವ್ಯತ್ಯಾಸ ಇದೆ. ನೋಡ್ರಿ, ಲೋಕದಲ್ಲಿ ಹೇಳೋದುಂಟು, ಏನ್ ಅವತಾರನೋ ನಿಂದು ಅಂತ. ಅಂದ್ರೆ ಹುಟ್ಟಿದ ಮೇಲೆ ಒಂದೊಂದೇ ಅವತಾರ ಶುರುವಾಗತ್ತೆ ನಮ್ಮದು. ಭಗವಂತಂದ ಹಾಗಲ್ಲ, ಹುಟ್ಟೋದೇ ಅವತಾರ ಅಂತ ಹೇಳಿ. ಹೀಗೆ ನಮ್ಮ ಹುಟ್ಟಿಗೂ ಭಗವಂತನ ಹುಟ್ಟಿಗೂ ವ್ಯತ್ಯಾಸವನ್ನು ತಿಳಿಸಿಕೊಟ್ಟಿದ್ದಾರೆ. ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಶಂಖಗದಾದ್ಯುದಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿಕೌಸ್ತುಭಂ ಪೀತಾಂಬರಂ ಸಾಂದ್ರಪಯೋದ ಸೌಭಗಂ ಮಹಾರ್ಹವೈಡೂರ್ಯ ಕಿರೀಟಕುಂತಲ ತ್ವಿಷಾ ಪರಿಷ್ವಕ್ತ ಸಹಸ್ರಕುಂತಲಂ ಉದ್ಧಾಮ ಕಾಂಚಂಗದ ಕಂಕಣಾಧಿಭಿಃ ವಿರೋಚಮಾನಂ ವಸುದೇವ ಐಕ್ಷತ. ಹೀಗೆ ಭಗವಂತ ಪ್ರಕಟಗೊಂಡಾಗ ವಸುದೇವ ಐಕ್ಷತ, ತಂದೆಯಾಗಿರ್ತಕ್ಕಂಥ ವಸುದೇವ ಈ ದಿವ್ಯ ಮೂರ್ತಿಯನ್ನ ಕಾಣ್ತಾ ಇದ್ದಾನೆ ಅಂತ ಹೇಳಿ. ಹೇಗಿದ್ದಾನೆ ಭಗವಂತ? ತಂ ಅದ್ಭುತಂ ಬಾಲಕಂ ಅಂಬುಜೇಕ್ಷಣಂ. ಅಂಬುಜೇಕ್ಷಣ ಅಂದ್ರೆ ಕಮಲದಂತೆ ಕಣ್ಣುಳ್ಳವನಾಗಿದ್ದಾನೆ. ಪುಟ್ಟ ಶಿಶುರೂಪವನ್ನ ಧರಿಸಿಕೊಂಡು ಬಂದಿದ್ದಾನೆ. ಮತ್ತೆ ಸಕಲಾಭರಣ ಭೂಷಿತನಾಗಿದ್ದಾನೆ, ಪೀತಾಂಬರವನ್ನು ಧರಿಸಿದ್ದಾನೆ, ಚತುರ್ಭುಜಧಾರಿಯಾಗಿದ್ದಾನೆ, ಶಂಖಚಕ್ರ ಗದಾ ಪದ್ಮವನ್ನು ಧರಿಸಿದ್ದಾನೆ. ಮಹಾರ್ಹ ವೈಡೂರ್ಯ ಕಿರೀಟ ಕುಂತಲ ತ್ವಿಷಾಪರಿಷ್ವಕ್ತ ಸಹಸ್ರ ಕುಂತಲಂ, ಅನೇಕ ಆಭರಣಗಳು, ಕೌಸ್ತುಭಮಣಿ ಮೊದಲಾಗಿರ್ತಕ್ಕಂತಹ ಆಭರಣಗಳನ್ನೆಲ್ಲ ಧರಿಸಿದ್ದಾನೆ. ಉಡುದಾರ ವಡ್ಯಾಣ ಸಕಲಾಭರಣ ಬೆಡಗು ಪೀತಾಂಬರ ಶತರವಿ ಕಿರಣ, ಉಡುದಾರ ವಡ್ಯಾಣ ಸಕಲಾಭರಣ ಬೆಡಗು ಪೀತಾಂಬರ ಶತರವಿ ಕಿರಣ, ಕಡಗ ಗಗ್ಗರ ಪೆಂಡೆಯ ನಿಟ್ಟ ಚರಣ, ಒಡೆಯ ಶ್ರೀ ಪುರಂದರ ವಿಠಲನ ಕರುಣ, ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದ್ದಂತಿದೆ.
ಕಷ್ಟಗಳೆಲ್ಲವ ಪರಿಹರಿಸಿ, ಕಷ್ಟಗಳೆಲ್ಲವ ಪರಿಹರಿಸಿ ಮನದಿಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂಥ ಕೃಷ್ಣಮೂರ್ತಿ ಕಣ್ಣ ಮುಂದೆ ನಿಂತಿದ್ದಂತಿದೆ. ಹೀಗೆ ಪುರಂದರದಾಸರಂತಾರೆ, ಉಡುದಾರ ವಡ್ಯಾಣ ಸಕಲಾಭರಣ, ಎಲ್ಲ ಆಭರಣಗಳನ್ನು ಧರಿಸಿದ್ದಾನೆ. ಮತ್ತೆ ಬೆಡಗು ಪೀತಾಂಬರ ಶತರವಿ ಕಿರಣ, ಪೀತಾಂಬರವನ್ನು ಧರಿಸಿದ್ದಾನೆ. ಸಾವಿರಾರು ಸೂರ್ಯಚಂದ್ರರು ಏಕಕಾಲಕ್ಕೆ ಪ್ರಕಾಶಿತರಾದರೆ ಎಷ್ಟು ಕಾಂತಿಯೋ ಅಷ್ಟು ಕಾಂತಿಯುಕ್ತನಾಗಿದ್ದಾನೆ ಭಗವಂತ. ಕಡಗ ಗಗ್ಗರ ಪೆಂಡೆಯನಿಟ್ಟ ಚರಣ, ಆ ಕಾಲಿಗೆ ಕಡಗವನ್ನ ಮತ್ತು ಆಭರಣಗಳನ್ನೆಲ್ಲ ಧರಿಸಿದ್ದಾನೆ. ಇಂತಹ ರೀತಿಯಲ್ಲಿ ಭಗವಂತ ಪ್ರಕಟಿತನಾಗ್ತಾ ಇದ್ದಾನೆ. ಆ ದೇದೀಪ್ಯಮಾನನಾಗಿರತಕ್ಕಂತಹ ಭಗವಂತನನ್ನ ನೋಡಿ ವಸುದೇವ ದೇವಕಿಯರು ತಾವು ಆನಂದ ಪುಲಕಿತರಾಗುತ್ತಾ ಇದ್ದಾರೆ. ನೋಡಿ, ಯಾವುದೋ ಒಂದು ಸಾಮಾನ್ಯ ಮಗು ಲೋಕದಲ್ಲಿ ಹುಟ್ಟಿದಾಗ ತಂದೆ ತಾಯಿಗಳಿಗೆ ಎಷ್ಟು ಆನಂದವಾಗತ್ತೆ. ಆದರೆ ಸಚ್ಚಿದಾನಂದ ಮೂರ್ತಿಯಾಗಿರತಕ್ಕಂಥ ಭಗವಂತನೇ ತಾನು ಶಿಶುವಿನ ರೂಪದಲ್ಲಿ ಅವತರಿಸುವಾಗ ವಸುದೇವ ದೇವಕಿಯರ ಆನಂದಕ್ಕೆ ಎಣೆಯೇ ಇಲ್ಲದಂತೆ ಆಗಿದೆ. ಇಂತಹ ರೀತಿಯಲ್ಲಿ ಭಗವಂತ ತಾನು ಶಿಶುವಾಗಿ ಪ್ರಕಟಿತನಾಗುತ್ತಾ ಇದ್ದಾನೆ ಹೊರತು ನಮ್ಮಂತೆ ಹುಟ್ಟುವವನಲ್ಲ. ಭಗವಂತ ಜಗದ್ರಕ್ಷಕನಾಗಿ ಹೀಗೆ ತಾನು ಕೇವಲ ಅವತರಿಸಿದ್ದಾನೆ ಅಂತ ನಾವು ಭಾವಿಸಬೇಕು. ಕೃಷ್ಣನ ಮತ್ತಷ್ಟು ಮಂಗಳ ಚರಿತ್ರೆಯನ್ನ ಮುಂದೆ ಮತ್ತೆ ತಿಳಿಯೋಣ. ಎಲ್ಲರಿಗೂ ಮಂಗಳವಾಗಲಿ. ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.